ಗುಡಿ ಇದೆ. ಇದು ಕಲ್ಲಿನಲ್ಲಿ ನಮ್ಮ ಹಿರಿಯರು ಕಟ್ಟಿರುವಂತಹ ಗುಡಿ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ.
ಈ ಒಂದು ಕುಮಾರ ಪರ್ವತದ ಪೂಜೆ ಯಾತ್ರೆಗೆ ಈಗಾಗಲೇ ನಾವು ಚಾಲನೆ ಕೊಡ್ತಾ ಇದ್ದೇವೆ. ಸೇರಿದಂತ ಎಲ್ಲ ಭಕ್ತರಿಗೆ, ಭಕ್ತ ಬಂಧುಗಳಿಗೆ ಸ್ವಾಗತವನ್ನು ಮಾಡುತ್ತಾ ಇಲ್ಲಿ ಸುಬ್ರಹ್ಮಣ್ಯ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಒಂದು ಯಾತ್ರೆ ಯಶಸ್ವಿಯಾಗಲಿ, ಎಲ್ರಿಗೂ ಕೂಡ ದೇವರ ಅನುಗ್ರಹ ಸಿಗ್ಲಿ, ಸುಬ್ರಹ್ಮಣ್ಯ ದೇವರು ಆಶೀರ್ವದಿಸಿದ ಪ್ರಾರ್ಥಿಸಿಕೊಂಡು ತೆಂಗಿನಕಾಯಿ ಹೊಡೆಯುವುದರ ಮುಖಾಂತರ ಈ ಒಂದು ಯಾತ್ರೆಗೆ ನಾವು ಈಗಾಗಲೇ ವಿಳಂಬ ಆಗಿದೆ, 5:30 ಆಗಿದೆ. ಇಲ್ಲಿಂದ 2-2.5 ಗಂಟೆಯ ಪ್ರಯಾಣ ಇದೆ ಅಂತ ಬಹುಶಃ ಅನ್ನಿಸ್ತಾ ಇದೆ ನನಗೆ. ಮಧ್ಯಾಹ್ನ 12 ಗಂಟೆಗೆ ಎಲ್ಲರೂ ಕೂಡ ಅಲ್ಲಿ ಇರಬೇಕು. ಸೇರಿದ ಎಲ್ರಿಗೂ ಮತ್ತೊಮ್ಮೆ ಸ್ವಾಗತ ಬಯಸ್ತಾ ಶ್ರೀ ಸುಬ್ರಹ್ಮಣ್ಯ ದೇವರಲ್ಲಿ ಈ ಯಾತ್ರೆಯು ಯಶಸ್ವಿಯಾಗಲಿ, ಎಲ್ರಿಗೂ ದೇವರ ಅನುಗ್ರಹಿಸಿದ ಪ್ರಾರ್ಥಿಸಿಕೊಂಡು ತೆಂಗಿನಕಾಯಿ ಒಡೆಯುವುದರ ಮುಖಾಂತರ ಈ ಯಾತ್ರೆಗೆ ಚಾಲನೆ ಮಾಡ್ತಾರೆ. ಎಲ್ಲರ ಅನುಮತಿ, ಎಲ್ಲರ ಆಶೀರ್ವಾದ, ಹಾರೈಕೆ, ಸುಬ್ರಹ್ಮಣ್ಯ ದೇವರ ಅನುಗ್ರಹಿಸಿದ ಪ್ರಾರ್ಥಿಸಿಕೊಂಡು.
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಕುಮಾರ ಯಾತ್ರೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಉತ್ಸವಾದಿಗಳು ಎಷ್ಟು ವಿಶೇಷವಾಗಿ ದೇವಸ್ಥಾನದ ವಠಾರದಲ್ಲಿ ನಡೀತಿದೆಯೋ ಹಾಗೆ ಇವತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಒಂದು ಪ್ರಮುಖವಾದ ಕ್ಷೇತ್ರ ಇದು ಕುಮಾರ ಪರ್ವತ ಯಾತ್ರೆ. ಇಲ್ಲಿಗೆ ನಾವು ಕುಕ್ಕೆ ಸುಬ್ರಹ್ಮಣ್ಯದ ಭಕ್ತಾದಿಗಳೆಲ್ಲ ಸೇರಿ, ಒಟ್ಟು ಸೇರಿ, ಆಡಳಿತ ಕಮಿಟಿ ಎಲ್ಲರ ಸೇರಿ ಕುಮಾರ ಯಾತ್ರೆಗೆ ಹೋಗ್ತಿದ್ದೇವೆ. Welcome to Kumara Yatra. S, ಈಗಾಗಲೇ ನಡೀತಾ ಹೋಗ್ತಿದ್ದೇವೆ. ನಮ್ಮ ಜೊತೆ ಕುಮಾರಸ್ವಾಮಿ ಶಾಲೆಯ ಇಬ್ಬರು ಮಕ್ಕಳು ಕೂಡ ಸಿಕ್ಕಿದ್ದಾರೆ, ಗಣರಾಜ್ ಮತ್ತು ಪ್ರಜ್ಞಾ. ಹಾಯ್, ಹೇಗೆ ಕುಮಾರ ಪರ್ವತ? ಸೂಪರ್. ಸೂಪರ್ಗೆ ಇನ್ನು ಹೋಗ್ಬೇಕಷ್ಟೇ, ಆಗಲಿಲ್ಲ. ಈಗಾಗಲೇ ಸುಮಾರು ಜನ ಮುಂದೆ ಹೋಗಿದ್ದಾರೆ, ಇನ್ನು ಹಿಂದ್ಗಡೆ ಸುಮಾರು ಜನ ಬರ್ಲಿಕ್ಕಿದ್ದಾರೆ. ನಾವು ನಡುವಲ್ಲಿ ನಡೀತಾ ಹೋಗ್ತಿದ್ದೇವೆ. ನಮ್ಮ ಯಾತ್ರೆ ಇವತ್ತು ಕುಕ್ಕೆ ಸುಬ್ರಹ್ಮಣ್ಯದಿಂದ ನೇರವಾಗಿ ಬಿಸಿಲೆ ರೂಟಾಗಿ ಮಲ್ಲಿಕಾರ್ಜುನ ಟೆಂಪಲ್ ಹತ್ರ ಬಂದಿದೆ. ಅಲ್ಲಿಂದ ಕಾಲ್ನಡಿಗೆಯಲ್ಲಿ ಕುಮಾರ ಯಾತ್ರೆ ಮಾಡಿ ನಂತರ ಕುಮಾರ ಪರ್ವತದಿಂದ ನೇರವಾಗಿ ದೇವರಗದ್ದೆಯಲ್ಲಿ ಇಳಿಯುವಂಥ ಪ್ಲ್ಯಾನಿಂಗ್ ಇದೆ.
ಇದು ಕರ್ನಾಟಕದ ಟಫೆಸ್ಟ್ ಚಾರಣ ಅಂತ ಹೇಳ್ಬೋದು ನಾವು. ದೇವರಗದ್ದೆಯಿಂದ ಬರೋದಿದ್ರೆ ಸುಮಾರು 14 ಕಿಲೋಮೀಟರ್ ಇದೆ ಅಂತ ಹೇಳ್ತಾರೆ. ಬಿಸಿಲೆ ರೂಟಿಂದ ಬರೋದಿದ್ರೆ ಎಷ್ಟು? 6ರಿಂದ 9 ಕಿಲೋಮೀಟ್ರ್ ಅಂದಾಜು. ನಾನು ಕೂಡ ಮೊದಲನೇ ಬಾರಿಗೆ ಕುಮಾರ ಯಾತ್ರೆಯಲ್ಲಿ ಪಾಲ್ಗೊಂಡದ್ದು. ಅಲ್ಲದೆ ಕುಮಾರ ಪರ್ವತ ಚಾರಣ ಕೂಡ ಇದು ಒಂದು ಫಸ್ಟ್. ಪುಷ್ಪಗಿರಿ ವನ್ಯಧಾಮಕ್ಕೆ ಸುಸ್ವಾಗತ. ಇಲ್ಲಿ ಒಂದು ಅರಣ್ಯ ಇಲಾಖೆಯಿಂದ ಒಂದು ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಚಾರಣಕ್ಕೆ ಬರುವಾಗ ಪ್ಲಾಸ್ಟಿಕ್ ವಸ್ತುಗಳನ್ನು ಯಾರು ತರಲಿಕ್ಕೆ ಇಲ್ಲಿ ನಿಷೇಧ ಇದೆ. ಯಾಕೆಂದರೆ ಇದರ ಉದ್ದೇಶ ಈ ಅರಣ್ಯದಲ್ಲಿ ಪ್ಲಾಸ್ಟಿಕ್ ಹಾಕಿದರೆ ಮುಂದಿನ ಜನಾಂಗಕ್ಕೆ ಪ್ಲಾಸ್ಟಿಕ್ಕೇ ಮಾರಕ ಆಗ್ತದೆ. ಹಾಗೆ ಈ ಅರಣ್ಯವನ್ನು ರಕ್ಷಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಎಲ್ಲ ರೀತಿಯ ಪ್ಲಾಸ್ಟಿಕ್ ಪೇಪರ್ ಯಾವುದು ಚಾರಣದಲ್ಲಿ ನಿಷೇಧಿಸಲಾಗಿದೆ. ಹಾಗೆ ಇಲ್ಲಿ ಅಧಿಕಾರಿ ವರ್ಗದವರು ಚೆಕ್ ಮಾಡ್ತಿದ್ದಾರೆ. ಒಂದೇ ಒಂದು ಪ್ಲಾಸ್ಟಿಕ್ ಬಾಟ್ಲಿ, ಪ್ಲಾಸ್ಟಿಕ್ ಕವರು ಯಾವುದು ಕೂಡ ಎಲ್ಲೋ ಇಲ್ಲ. ಒಮ್ಮೆ ಉಪಯೋಗಿಸಿ ಬಿಸಾಡುವಂಥ ಪ್ಲಾಸ್ಟಿಕ್ ಯಾವುದು ಇಲ್ಲ. ಹಾಗಾಗಿ ಇಲ್ಲಿ ಅರಣ್ಯ ಇಲಾಖೆಯವರು ಚೆಕ್ ಮಾಡ್ತಿದ್ದಾರೆ.
ಅದೆಲ್ಲ ಇಡಿ.
ಯಾವುದೇ ರೀತಿಯ ಪ್ಲಾಸ್ಟಿಕ್, ಕಾಗದ ಯಾವುದೂ ಎಲ್ಲ ಇಲ್ಲ ಒಳಗೆ. ಎಲ್ಲ ನಿಯತ್ತಾಗಿ ಚೆಕ್ ಮಾಡಿ ಬಿಡುವಂಥದ್ದು ಒಳಗೆ. ನಮ್ಮ ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ. ಹಾಗಾಗಿ
ವೇಸ್ಟ್ ಮಾಡಿ ಬಿಸಾಡ್ತೀರಲ್ಲ ಅಂತ ಬಿಡೋದಿಲ್ಲ.
ಎಲ್ರಿಗೂ ಯಾವುದೇ ರೀತಿಯ paper, plastic bottle, plastic cover, ಯಾವುದೇ ಹಣ್ಣು ಹಂಪಲು ಪ್ಲಾಸ್ಟಿಕಲ್ಲಿ ಕಟ್ಟಿ ತಂದರೂ ಅದನ್ನು ತೆಗೆದು ಪ್ಲಾಸ್ಟಿಕ್ ಕವರನ್ನು ಇಲ್ಲೇ ಹಾಕಿ ಹೋಗುವಂಥದ್ದು.
ನೀರಿಲ್ಲ ಅಂದ್ರೆ ನೀರಿಲ್ಲ, ಅಲ್ಲಿ ಫಿಲ್ ಮಾಡ್ಕೊಳ್ಳಿ. ನೀರು ಬೇಕಾದ್ರೆ ನೋಡಿ, ಅಲ್ಲಿ ಫಿಲ್ ಮಾಡ್ಕೊಳ್ಳಿ.
ಈ ಪರಿಸರ ಸಂರಕ್ಷಣೆಗೆ ಈ ಅಧಿಕಾರಿ ವರ್ಗದವರು ಮಾಡುವಂಥ ಕೆಲಸ ಅತ್ಯಂತ ಉತ್ತಮವಾದಂಥ ಕೆಲಸ.
ಇದು ತಿನ್ಲಿಕ್ಕೆ ಸೀದಾ. ಅದು ಪ್ರಸಾದ ಹಂಚಿ ತಿನ್ನಿ ಪ್ರಸಾದ.
ಅದು ಕವರ್ ತರಬೇಕದು bag.
Thank you sir.
ತರ್ತೇನೆ.
ಕಲ್ಲು ಮೀಸಲು ಅರಣ್ಯ, ಕರ್ನಾಟಕ ಅರಣ್ಯ ಇಲಾಖೆ.
ಎಸ್, ಪುಷ್ಪಗಿರಿ ಚಾರಣಕ್ಕೆ ಎಲ್ರಿಗೂ ಸ್ವಾಗತ. ನಮ್ಮ ಜೊತೆ ಇಬ್ರು ಹುಡುಗರು ಕೂಡ ಸಿಕ್ಕಿದ್ದಾರೆ.
ಗೊತ್ತಿಲ್ಲ.
ನೋಡಿ, ಇಲ್ಲಿ ಒಂದು ಲೋಗೋ ಹಾಕಿದ್ದಾರೆ ನೋಡಿ. ತಿಳಿದೋ ತಿಳಿಯದೆಯೋ ಕಾಡಿಗೆ ಬೆಂಕಿ ಹಚ್ಚುವುದು ಮನೆಗೆ ಬೆಂಕಿ ಹಚ್ಚಿದಂತೆ. ದಯವಿಟ್ಟು ಈ ಪ್ರದೇಶದಲ್ಲಿ ಪ್ಲಾಸ್ಟಿಕ್ ಅನ್ನು ಬಳಸಿ ಬಿಸಾಡದಿರಿ.
ಇಲ್ಲಿ ಪ್ರಾಣಿಗಳೆಲ್ಲ ಬರ್ತವೆ.
ಹಾ, ಪ್ರಾಣಿಗಳು ಇಲ್ಲ, ಪ್ರಾಣಿಗಳಿದ್ದಾವೆ, ಆದರೆ ನಾವು ಅದಕ್ಕೆ ಏನು ಉಪದ್ರವ ಮಾಡಿದ್ರೆ ನಮಗೇನು ಮಾಡೋದಿಲ್ಲ.
ಯಾರ್ದು ಸರ್ ಇದು? ನಂಗೆ ಬೇಡ.
ಎಸ್, ಇಲ್ಲಿ ವಾತಾವರಣ ತುಂಬ ತಂಪಾಗಿದೆ. ಆದರೆ ವಾತಾವರಣ ತಂಪಿದೆ ಅಂತೇಳಿ ನಮಗೆ ಹೇಳಿ ನಮಗೆ ಅನುಭವಿಸ್ಬೋದು ಅಷ್ಟೇ. ಆದರೆ ನಿಮಗೆ ತಂಪಿದೆ ಅಂತ ಹೇಳಿದರೆ ನಿಮಗೇನು ಆ ತಂಪನ್ನು ಆಸ್ವಾದಿಸಲಿಕ್ಕೆ ಆಗುದಿಲ್ಲ. ಯಾಕಂದರೆ ಈ ಚಾರಣ ಬಂದರೆ ಮಾತ್ರ ಅದರ ಖುಷಿ ಬೇರೆ. ಒಂದು ಕಡೆಯಲ್ಲಿ ಸುಸ್ತಾಗುದು, ಇನ್ನೊಂದು ಕಡೆ ತಂಪಾದ ವಾತಾವರಣ. ಈ ಚಾರಣ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ವತಿಯಿಂದ ಹಮ್ಮಿಕೊಂಡಿರುವಂಥದ್ದು.
ಎದುರು ಹೋದ್ರೆ ಹಿಂದಲ್ಲಿ ಬೋರ್ಡ್.
ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ವಿಷಯವನ್ನು ನಾವಿಲ್ಲಿ ಹೇಳಲೇಬೇಕು. ಇಲ್ಲಿ ಒಬ್ಬರು ಹಿರಿಯರು ಹೋಗ್ತಿದ್ದಾರೆ. ಇವರ ಹುಮ್ಮಸ್ಸು ನೋಡಿದರೆ ಈಗಿನ ಯುವಕರು ಏನು ಸಾಲದು. ಇವರು ಕುಮಾರಪರ್ವತ ಚಾರಣ ಬಂದಂಥವ್ರು. ಈಗಿನ ಯುವಕರು ಎಂಕ್ ಎಂಕ್ ಗುಡ್ಡೆ ಬರ್ತಾರ ಬಲ್ಲಿ ಅಂತ ಹೇಳ್ತಾರೆ. ಆದರೆ ಈ ಹಿರಿಯರ ಹುಮ್ಮಸ್ಸು ನೋಡಿ ನಾವು ಕಲಿಬೇಕು. ಇವರು ನಮ್ಮ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಮಾಜಿ ವ್ಯವಸ್ಥಾಪನಾ ಸಮಿತಿ ಸದಸ್ಯರು. ಇವರೇ ಮೊನ್ನೆ ನಮಗೆ ಶ್ರೀ ದೇವಳದ ಬಗ್ಗೆ ಸುಮಾರು ಉತ್ತಮವಾದಂತಹ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಇವರನ್ನೇ ಆಗದಿಂದ ನಾನು ಹೇಳ್ತಿದ್ದದ್ದು, ಒಬ್ಬರು ಹಿರಿಯರು ನಮ್ಮ ಜೊತೆ ಚಾರಣಕ್ಕೆ ಬಂದಿದ್ದಾರೆ. ಈಗಿನ ಯುವಕರು ಏನು ಸಾಲದು ಅಂತ. ಸರ್, ನಿಮ್ಮ ಪ್ರಾಯ ಎಷ್ಟು ಸರ್?
ಒಂದು 64.
64 ವರ್ಷ. ನೋಡಿ, ಈಗಿನ ಹುಡುಗರು 20 ವರ್ಷ ಆದರೂ ನಮಗೆ ಆ ಗುಡ್ಡ ಕುಮಾರ ಪರ್ವತ ಚಾರಣ ಸ್ವಲ್ಪ ಕಷ್ಟ ಅಂತ ಹೇಳ್ತಾರೆ. ಹೇಗೆ ಸರ್?
ಈಗ ಇಲ್ಲಿ ಕೆರೆ ಉಂಟು ಅಂತ ಹೇಳ್ತೀರಲ್ಲ, ಕೆರೆಗಳು ಮತ್ತು ಎಲ್ಲವೂ ಹಿಂದೆ ಜನವಸತಿ ಇದ್ದ ಜಾಗ.
ಹಾಂ ಹಾಂ, ಇದು
ಇದು ಜಾಗ ನಿಮ್ಮ ಪುಷ್ಪಗಿರಿ ವೇದಿಕೆ ಹೆಸರು.
ಹಾಂ ಪುಷ್ಪಗಿರಿ.
ಕಪ್ಪಲ್ನಲ್ಲಿ ಜನವಸತಿ ಇತ್ತು.
ಹಾಂ
ಲಿಂಗಾಯತರಿದ್ದರು, ಇತರರಿದ್ದರು, ಆದಿವಾಸಿಗಳಿದ್ದರು, ಎಲ್ಲರೂ ಇದ್ದರು.
ಹಾಂ
ಆಮೇಲೆ ಇಲ್ಲಿ ಈ ಪುಷ್ಪಗಿರಿ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೂ ಸುಬ್ರಹ್ಮಣ್ಯಕ್ಕೂ ಸಂಬಂಧ ಇದೆ.
ಹಾಂ, ಅಲ್ಲಿ ಬರುವಾಗ ಮೊದಲು ನಮಗೆ ಸಿಕ್ಕಿತು ದೇವಸ್ಥಾನ.
ಅಲ್ಲೇ ಹೌದು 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 ಹೌದು, ಅದಿದೆ.
ಹಾಂ
ಷಣ್ಮುಖಲಿಂಗ ಪೂಜೆ ಎಲ್ಲವೂ ಇದೆ.
ಹಾಂ ಹಾಂ,
ಆಮೇಲೆ ತಾರಕಾಸುರನ ಕೋಟೆ ಇದೆ ಕೆಳಗೆ, ಪರ್ವತ ಕೆಳಗೆ, ಅಲ್ಲಿ ಇಲ್ಲೇ ಕೆಳಗೆಲ್ಲ ಇದೆ.
ಎಲ್ಲಿ? ಹಾಂ ಹಾಂ ಹಾಂ
ಅದನ್ನೆಲ್ಲ ಜನ ನೋಡ್ಲಿಕ್ಕಂದ್ರೆ ಫಾರೆಸ್ಟ್ನವ್ರು ಬಿಡ್ತಾ ಇಲ್ಲ.
ಹಾಂ ಹಾಂ,
ಆಮೇಲೆ ಇಲ್ಲಿ ಜನವಸತಿ ಇದರಲ್ಲಿ ಇತ್ತು. ನಿಮ್ಮ ಗಿರಿಗದ್ದೆಯಲ್ಲಿ ಸುಮಾರು ನನ್ನ ತಿಳುವಳಿಕೆ ಮಟ್ಟಿಗೆ 90 ವರ್ಷಗಳ ಹಿಂದೆ ಜನವಸತಿ ಇತ್ತು.
ಇತ್ತು. ಹಾಂ,
ಈಗ ನಮ್ಮ ಜೋಯಿಸರ ಒಂದು ಮನೆ ಇದೆ ಗಿರಿಗದ್ದೆ, ಎಲ್ಲರೂ ಅಳದ್ರು ಅದರಲ್ಲಿ ಇನ್ನೊಬ್ಬರು ಇದ್ದಾರೆ ಈಗ, ನಾರಾಯಣ ಭಟ್ರು.
ಗಿರಿಗದ್ದೆಯಲ್ಲಿ. ಹಾಂ ಹಾಂ
ಅದು ಬಿಡಬೇಕು ಅಂತೇಳಿ ಹೇಳ್ತಾ ಇದ್ದಾರೆ ಅಭಯಾರಣ್ಯ. ಅದು ಅವರಿಗೆ ಹಕ್ಕುಪತ್ರ ಆಗಿದೆ, ಡಿನೋಟ್ಸ್ ಆಗಿದೆ.
ಹಾಂ, ಅರಣ್ಯ ಇಲಾಖೆಯಿಂದ. ಹಾಂ, ಹೌದಾ?
ಅದು ಹೆಗಡೆ ಮನೆ ಇದೆ, ಶಾಂತ ಮಲ್ಲಿಕಾರ್ಜುನ ದೇವಸ್ಥಾನದ ಜಾಗ ಆಗಿತ್ತು.
ಹಾಂ
ಅದು ಒಂದು ಸರ್ಕಾರಿ ಆದ್ದರಿಂದ ಅವರಿಗೆ ರೆಕಾರ್ಡ್ ಆಗಿತ್ತು. ಈಗ ಅದಕ್ಕೆ ಪರಿಹಾರಕ್ಕೆ ಅವರು ಒದ್ದಾಡ್ತಾ ಇದ್ದಾರೆ.
ಹಾಂ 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 ಹಾಂ,
ಪರಿಹಾರ ಸಾಲದು ಅಂತ ಬಿಟ್ಟು ಹೋಗ್ತಾರೆ, ಯಾಕಂದ್ರೆ ಭಾಳ ಕಷ್ಟ ಅಲ್ಲ, ಆ ದೇವಸ್ಥಾನಕ್ಕೆ ಬಿಡಬೇಕು ಅಂತ.
ಯಾವುದು ದೇವಸ್ಥಾನಕ್ಕೆ ಬರೀ? ಹಾಂ, ಅಲ್ಲ, ಈಗ ಗಿರಿಗದ್ದೆಯಲ್ಲಿ ಇರುವಂಥ ಒಂದು ಭಟ್ರ ಮನೆಯನ್ನು ಈಗ ಅರಣ್ಯ ಇಲಾಖೆಯಿಂದ ಬಿಡಬೇಕು ಅಂತ ಒತ್ತಡ ಇದೆ.
ಅದೇ ಹೌದೌದು, ಅದು ಅಭಯಾರಣ್ಯದಲ್ಲಿ ಮನೆಗಳಿರಬಾರದು ಅಂತ ನಿರ್ದಿಷ್ಟ ಇದೆ.
ಹಾಂ ಹಾಂ, ಆದರೆ ಅವರು ಹಿಂದಿನಿಂದಲೇ ಇರುವಂಥವ್ರಲ್ಲ.
ಆದರೆ ಅವರು ಪರಿಹಾರ ಜಾಸ್ತಿ ತೆಗೆ ಹಿಂದೆ ಅಂದರೆ ಅವರೀಗ ಕನಿಷ್ಠ ಪಕ್ಷ ಒಂದು 45 ವರ್ಷಗಳ, 45-50 ವರ್ಷದ ಒಳಗೆ ಅವರು ಅಲ್ಲಿ ವಾಸವಾಗಿರುವುದು.
ಹಾಂ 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 ಹಾಂ
ಹಿಂದೆ ಹಾಗೆ ಇತ್ತು ದೇವಸ್ಥಾನ ಅಂಡರ್ನಲ್ಲಿ, ಅಂದರೆ ಸರ್ಕಾರಿ ಜಾಗ ಆಗಿತ್ತು.
ಹ್ಞೂ ಹಾಂ ಹಾಂ
ಆಮೇಲೆ ಈಗ ಏನಾಗಿದೆ ಅಂದರೆ ಅವರಿಗೆ ಪರಿಹಾರ ಕೊಡುವುದಕ್ಕೆ ಸರ್ಕಾರ ರೆಡಿ ಇದೆ. ಪರಿಹಾರ ಏನೋ ಘೋಷಣೆ ಮಾಡಿದೆ, ಅದು ಸಾಲದು ಅಂತ ಹೇಳುವ ಇದರಲ್ಲಿ ಅವರಿದ್ದಾರೆ, ಕೃಷಿ ಮಾಡಿದ್ದಾರೆ, ಮತ್ತೊಂದು ಮಾಡಿದ್ದಾರೆ.
ಹಾಂ ಹಾಂ, ಹೌದು
ಟೋಟಲಿ ಜನವಸತಿ ಇದ್ದು ನಿಮ್ಮ ಮಲೆಕುಡಿಯ ಸಮುದಾಯ ಅಂದರೆ ಆದಿವಾಸಿಗಳು ಅಲ್ಲಿಂದ ಬಂದು ಕುಳ್ಕುಂದ, ಆಮೇಲೆ ಈ ಕಡೆ ನಿಮ್ಮ ಕಲ್ಲುಗುಡ್ಡೆ ಸುಬ್ರಹ್ಮಣ್ಯದ ಆ ಪ್ರದೇಶದಲ್ಲಿ ನೆಲೆ ಅದು.
ಹೌದು. ಹಾಂ ಹಾಂ, ಹೌದು ಹೌದು. ಹಾಂ ಹಾಂ
ಯಾಕಂದರೆ ನನಗೆ ಗೊತ್ತಿದ್ದಾಗೆ ಅಲ್ಲಿ ಪೂಜೆ ಆದಮೇಲೆ ಅವರು ನಿಮ್ಮ ಸೂಟ ಹಿಡ್ಕೊಂಡು ಬಂದು ಅವರವರ ಮನೆಗಳಲ್ಲಿ ವಾಸ ಆಗಿದ್ದದ್ದು ಹಿಂದಿನವರು ಹೇಳ್ತಿದ್ದರು.
ಹಾಂ ಹಾಂ, ಯಾರು ಮಲಕುಡಿಯದ ಸಮುದಾಯದವರು?
ಮಲೆಕುಡಿಯರು, ಹೌದು.
ಹಾಂ ಹಾಂ
ಯಾಕಂದರೆ ಸುಬ್ರಹ್ಮಣ್ಯದ ಆಸುಪಾಸಲ್ಲಿ ಕಾಡಿನಲ್ಲಿ ಕಾಲಾಂತರದಲ್ಲೆಲ್ಲ ಸುಬ್ರಹ್ಮಣ್ಯವು ಕುಕ್ಕೆ ಪಟ್ಟಣ ಅಂತ ಹೆಸರಿನಲ್ಲಿ ಇತ್ತು.
ಹಾಂ, ಹೌದು.
ಸುಮಾರು ಬಿಳಿನೆಲೆಯವರೆಗೆ ಎಲ್ಲ ಕಡೆಗಳಲ್ಲಿ ಕಾಡಿನಲ್ಲಿ ಬಾವಿಗಳು, ಜನವಸತಿ ಕುರುಹುಗಳಿದೆ.
ಹಾಂ ಹಾಂ ಹಾಂ,
ಅದು ಸಾಂಕ್ರಾಮಿಕ ರೋಗ, ಆಗ ಪ್ಲೇಗೋ ಯಾವುದೋ ಮಾರಕ ರೋಗಗಳು ಬಂದೆಲ್ಲ ಅಳೀತು, ನಶಿಸಿ ಹೋದಾಗ ಎಲ್ಲರೂ ಆಮೇಲೆ ಪಳೆಯುಳಿಕೆ ಮಾತ್ರ ಉಳೀತು, ಕಾನೂನುಗಳು ಬದಲಾಯಿತು, ಹಾಗೆ ಇದೆ.
ಹೌದು. ಹಾಂ, ಇನ್ನೊಂದು ಏನಂದರೆ, ಒಬ್ಬರು ಹಿರಿಯರ ಹೇಳಿದ ಮಾತು, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮುಂಚೆ ಏನಂದರೆ ಹಾರೆಯಲ್ಲಿ ಎಲ್ಲ ನಾವು ಮನೆಯಲ್ಲಿ ಅಂಗಳ ಕ್ಲೀನ್ ಮಾಡ್ತೇವಲ್ಲ, ಅದೇ ಥರ ಅಲ್ಲಿ ಕ್ಲೀನ್ ಶುಚಿತ್ವ ಮಾಡಿ ಎಲ್ಲ ಮಣ್ಣೆಲ್ಲ ತೆಗೆದು ಮುಂದೆ ಉತ್ಸವ ಆಗ್ತದೆ ಅಂತ ಹೇಳ್ತಿದ್ದಾರೆ.
ಮುಂದೆ ಮಣ್ಣಿನ ನೆಲೆಗಳೇ ಇದ್ದದಲ್ಲ, ಸಿಮೆಂಟು ಅಥವಾ ಹಾಸುಕಲ್ಲುಗಳ ನಂತರ ಬಂತು.
ಹಾಂ
ಆದರೆ ರಾಜರ ಕಾಲದಲ್ಲಿ ನಿಮ್ಮ ಯಾವುದು ಕಲ್ಲಿಂದೆಲ್ಲ ಮೂರ್ತಿಗಳಾಗಲಿ ಮತ್ತೊಂದಾಗಲಿ ಇತ್ತು.
ಹಾಂ ಹಾಂ ಕಡಿಮೆ.
ಆದರೆ ಆದಾಯಗಳು ಕಮ್ಮಿ ಇತ್ತು ಆ ದೇವಸ್ಥಾನದಲ್ಲಿ.
ಹೌದು.
ನನ್ನ ನೆನಪಲ್ಲಿ ಸಂಜೀವ ಮಡಿವಾಳರು ಇರುವಾಗ ಹಳೆ ರಾಜರುಗಳು ಕಲ್ಲು ಹಾಸಿರುವುದು ಇನ್ನೊಬ್ಬದೆಲ್ಲ ಶಾಸನಗಳೆಲ್ಲ ಇತ್ತು.
ಹಾಂ ಹ್ಞೂ ಹಾಂ
ಅದನ್ನೆಲ್ಲ ತೆಗೆದ್ರು, ಎಲ್ಲಿಟ್ಟರು ಏನು ಗೊತ್ತಿಲ್ಲ, ನಂತರ ಹಾಕಿದರು.
ಹಾಂ ಹಾಂ ಹ್ಞೂ ಹ್ಞೂ
ಯಾವ್ಯಾವ ರಾಜನ ಕಾಲದಲ್ಲಿ ಏನಾಯಿತು. ಈಗ ಕಾಲಾವಸ್ಥೆ ಬದಲಾಗಿ ಟೈಲ್ಸಿಗೆ ಬಂತು.
ಹೌದು.
ಪರಿವರ್ತನೆ ಇರ್ತದಲ್ಲ, ಶ್ರೀಕೃಷ್ಣ ಹೇಳಿದಾಗ ಪರಿವರ್ತನೆ ಜಗದ ನಿಯಮ ಅಂತಾಗ ನಮಗೆ ಶುಚಿತ್ವಕ್ಕೆ ಮಾತ್ರ ಕೊಡಬೇಕು, ಒಂದೊಂದು ಬದಲಾಗ್ತಾ ಇರ್ತದೆ.
ಅದರ ಪರಿವರ್ತನೆ ಆದರೂ ಅದರ ಪರಿಣಾಮವನ್ನು ಕೂಡ ನಾವೇ ಎದುರಿಸಬೇಕು.
ಪರಿಣಾಮ ಅಂದರೆ ಈಗ ಟೋಟಲ್ ಆಗಿ ಹೇಳೋದಂದರೆ, ಈಗ ನಾವು ಸಂಪ್ರದಾಯ ಇದು ಯಾವುದು ಆಚರಣೆಗಳು ಅಂತ ಸೈಂಟಿಫಿಕ್ ಆಗಿಯೂ ಅದನ್ನು ಬೇರೆ ಇದು ಮಾಡ್ತಾರೆ.
ಹಾಂ ಹೌದು.
ಈಗ ನಾವು ಸೆಗಣಿ ಸಾರಿಸಬೇಕು, ಎಲ್ಲವನ್ನು ನಾವು ಶುಚಿಗೊಳಿಸಬೇಕು ಆರೋಗ್ಯ ದೃಷ್ಟಿಯಲ್ಲಿ ಅದು ಒಳ್ಳೆಯದೇ. ಅದಕ್ಕೆ ನಾವು ಮಾತ್ರ ಸಂಸ್ಕಾರ ಅದು ಹಿಂದಿನ ಪದ್ಧತಿಯಿಂದ ಹಾಗೆ ಹೇಳ್ತೇವೆ ಹೊರತು ಪದ್ಧತಿಗಳು ಎಲ್ಲವೂ ಬೇಕು.
ಹ್ಞೂ ಹ್ಞೂ
ಸಮಾಜದಲ್ಲಿ ಅದನ್ನು ರೂಢೀಕರಿಸಬೇಕು. ಹಾಗಂತ ಎಲ್ಲರೂ ಒಗ್ಗೂಡಿ ಹೋಗಬೇಕು, ಅದಿರೋದು ಅದೇ ಕೊರತೆ ಈಗ ಸಮಾಜದಲ್ಲಿ. ನಾನು ಯಾರು ಬಿದ್ದರೆ ಅಂತ.
ನೋಡಿ, ಇಲ್ಲಿ ಒಬ್ಬರು ಹಿರಿಯರು ಸಿಕ್ಕಿದ್ದಾರೆ. ಇವರು ಪಾದರಕ್ಷೆ ಧರಿಸದೆ ಚಾರಣ ಹೋಗುವಂಥದ್ದು. ನೋಡಿ, ನಮ್ಮ ಹಿರಿಯರು ಇದಕ್ಕೆ ನಮಗೆ ಮಾದರಿ ಅಂತ ಹೇಳುದು. ಅವರ ಆರೋಗ್ಯ ಕೂಡ ಒಳ್ಳೆ ರೀತಿ ಇರ್ತಿತ್ತು. ನೋಡಿ, ಒಂದು ಚಪ್ಪಲಿ ಧರಿಸದೆ ನಾವು ನಡೆದರೆ ನಮ್ಮ ಪಾದದಲ್ಲಿರುವಂಥ ಪ್ರತಿಯೊಂದು ನರನಾಡಿಗೂ ಕಲ್ಲುಗಳು ಚುಚ್ಚಿ ಅದು ನಮಗೆ ಮೆದುಳಿನವರೆಗೂ ಸ್ಪರ್ಶ ಜ್ಞಾನ ನೀಡ್ತಿತ್ತು. ಅದೇ ನಮ್ಮ ಆರೋಗ್ಯದ ಹಿತದೃಷ್ಟಿಯಿಂದಲೂ ಅದೇ ಒಂದು ಒಳ್ಳೆಯ ನಡಿಗೆ ಅಂತ ಹೇಳ್ಬೋದು. ನೋಡಿ, ಎಲ್ಲರೂ ಹೆಚ್ಚಾಗಿ ಯುವಕರು ಎಲ್ಲ ಶೂ ಚಪ್ಪಲಿ ಎಲ್ಲ ಹಾಕಿದ್ದಾರೆ. ಆದರೆ ಈ ಹಿರಿಯರು ಚಪ್ಪಲಿ ಹಾಕದೆ ಈ ಕುಮಾರ ಯಾತ್ರೆಯಲ್ಲಿ ಪಾಲ್ಗೊಂಡಂಥದ್ದು ತುಂಬ ವಿಶೇಷ. ಅಣ್ಣ ನೋಡಿ, ಎಲ್ಲ ಕಡೆ ಬೇರು ಕಲ್ಲು. ಆದರೆ ಆ ಹಿರಿಯರ ಬಗ್ಗೆ ಒಂದಾಗ ಮಾತು ಹೇಳಿದೆ, ಅವರನ್ನು ನಾವು ನಿಜವಾಗಿ ಗೌರವಿಸಬೇಕು. ಯಾವುದೇ ಪಾದರಕ್ಷೆ ಧರಿಸದೆ ಚಾರಣದಲ್ಲಿ ಪಾಲ್ಗೊಂಡದ್ದು ತುಂಬ ವಿಶೇಷ.
ಈ ಬರ್ದ್ರಾಯ್ತು.
ಎಸ್, ಚಾರಣ ನಡೀತಾ ಇದೆ. ಇಲ್ಲಿ ಕೆಲವರು ಸುಸ್ತಾಗಿ ಕೂತಿದ್ದಾರೆ, ಕೆಲವರು ಮುಂದುಗಡೆ ಹೋಗಿದ್ದಾರೆ, ಕೆಲವರು ಹಿಂದುಗಡೆಯಿಂದ ಬರ್ತಾ ಇದ್ದಾರೆ. ಬಚ್ಚಿನಕ್ಕ. ಟ್ರಕ್ಕಿಂಗ್ ಅಥವಾ ಚಾರಣ. ಚಾರಣ ಅಂದರೆ ಇದೆ ಏರಿಳಿತ ಪ್ರದೇಶಗಳು, ಎತ್ತರ ತಗ್ಗು ಪ್ರದೇಶ, ಕಲ್ಲು ಮುಳ್ಳು ಎಲ್ಲ ಮೆಟ್ಟಿಕೊಂಡು ಹೋಗುವಂಥದ್ದು. ಇಲ್ಲಿ ಎಲ್ಲರೂ ಕುಕ್ಕೆ ಸುಬ್ರಹ್ಮಣ್ಯದ ಆಸುಪಾಸಿನ ಜನರೇ ಇರುವಂಥದ್ದು. ಇಲ್ಲಿನ ಭಕ್ತಾದಿಗಳು ಬೆಳಗ್ಗೆ 4:30 ಗಂಟೆಗೆ ಸುಬ್ರಹ್ಮಣ್ಯದ ದೇವಸ್ಥಾನದ ಎದುರು ಬಂದು ನಿಂತಿದ್ದಾರೆ. ನಂತರ ದೇವಸ್ಥಾನದ ಎದುರಿಂದ ದೇವಸ್ಥಾನದ ಆಡಳಿತದವರು ಬಸ್ಸಿನ ವ್ಯವಸ್ಥೆ ಅಥವಾ ವಾಹನದ ವ್ಯವಸ್ಥೆ ಮಾಡಿ ನಮ್ಮನ್ನು ಮಲ್ಲಿಕಾರ್ಜುನ ದೇವಸ್ಥಾನದ ಹತ್ರ ಬಿಡುವಂಥ ವ್ಯವಸ್ಥೆ ಮಾಡಿದ್ದಾರೆ. ನಂತರ ಅಲ್ಲಿಂದ ಕಾಲ್ನಡಿಗೆಯಲ್ಲಿ ಬರುವಂಥ ಚಾರಣ.
ನಾನು ಇಬ್ರು ಹೋಗಿದ್ವಿ.
ಕುಮಾರ ಪರ್ವತ ಚಾರಣ ನನಗೆ ಮೊದಲಾಗಿದ್ರು ನೋಡಿ, ಇವರು ಕೂಡ ಕೈಕಂಬದವರು, ನಮ್ಮ ಫ್ರೆಂಡ್. ಹನಿ ಹನಿ ನೀರಿಗೂ ಈಗ ಬೆಲೆ ಬಂದಿದೆ. ನೀರನ್ನು ಪೋಲು ಮಾಡ್ತೇವೆ, ಆದರೆ ಈ ಚಾರಣ ಬರುವವರಿಗೆ ನೀರಿನ ಅವಶ್ಯಕತೆ ಎಷ್ಟು ಅಂತ ಗೊತ್ತಾಗೋದು. ಇಲ್ಲಿ ಒಂದೊಂದು ಹನಿ ನೀರಿಗೂ ಅಷ್ಟೇ ಪ್ರಾಮುಖ್ಯತೆ ಇದೆ.
ಒಂದಂತೂ ಅರಣ್ಯ ಇಲಾಖೆಯವರು ಒಂದು ಉತ್ತಮವಾದ ಕಾರ್ಯ ಮಾಡಿದ್ದಾರೆ. ಬರುವಂಥ ಚಾರಣಿಗರಿಗೆ ಯಾವುದೇ ಪ್ಲಾಸ್ಟಿಕ್ಕನ್ನು ಚಾರಣಕ್ಕೆ ಬರುವಾಗ ತರಲಿಕ್ಕೆ ಅವಕಾಶ ಕೊಡುವುದೇ ಇಲ್ಲ. ಹಾಗಾಗಿ ಈ ಚಾರಣ ಬರುವಾಗ ಒಂದೇ ಒಂದು ಪ್ಲಾಸ್ಟಿಕ್ ಪೇಪರ್, ಪ್ಲಾಸ್ಟಿಕ್ ಬಾಟ್ಲಿ ಯಾವುದು ಕಾಣುವುದಿಲ್ಲ. ನಾವು ರಸ್ತೆ ಬದಿ ಹೋದರೆ ಅಲ್ಲಲ್ಲಿ ಬರುವಂಥ ಭಕ್ತಾದಿಗಳು ಅಲ್ಲಲ್ಲಿ ಪ್ಲಾಸ್ಟಿಕ್ ಪೇಪರ್, ಪ್ಲಾಸ್ಟಿಕ್ ಬಾಟ್ಲಿ ಎಲ್ಲೆಂದರಲ್ಲಿ ಬಿಸಾಡಿ ಎಲ್ಲ ಗಲೀಜು ಮಾಡ್ತಾರೆ. ಆದರೆ ಇಲ್ಲಿ ಒಂದೇ ಒಂದು ಪ್ಲಾಸ್ಟಿಕ್ ಸಿಗದೇ ಇರೋದಕ್ಕೆ ನಾವು ಅರಣ್ಯ ಇಲಾಖೆಯವರಿಗೆ ಒಂದು ಅಭಿನಂದನೆ ಹೇಳಲೇಬೇಕು. ನೋಡಿ, ಇವರೇ ಕುಮಾರಸ್ವಾಮಿ ಅವರು ನಮಗೆ ಇಲ್ಲಿ ಆಪತ್ಕಾಲಕ್ಕೆ ಸಿಕ್ಕಿದಂತಹ ಗೆಳೆಯರು. ನೋಡಿ, ಗೆಳೆತನ ಅಂದರೆ ಇದೆ. ನಾವು ಎಲ್ಲೋ ಹೋಗ್ತೀವಿ, ಎಲ್ಲೋ ಇರ್ತೀವಿ, ಆದರೆ ಆ ಸಮಯಕ್ಕೆ ಯಾರೋ ಒಂದು ನಮಗೆ ಪರಿಚಯ ಆಗ್ತಾರೆ. ನಂತರ ಅದೇ ಪರಿಚಯ ನಮಗೆ ಹಲವು ಉಪಕಾರ ಮಾಡುವಂಥ ಸನ್ನಿವೇಶ ಬರ್ತದೆ. ಕುಮಾರ ಪರ್ವತ ಚಾರಣ. ಇದೇ ಚಾರಣಕ್ಕೆ ನಗರ ಪ್ರದೇಶದಿಂದ ತುಂಬ ಮಂದಿ ಬರ್ತಾರೆ. ಆದರೆ ಇಲ್ಲಿ ಅವರು ಚಾರಣ ಮಾಡೋದು ವರ್ಷಕ್ಕೆ ಒಂದು ಸಲ ಮಾತ್ರ ಹೆಚ್ಚಿನವರು. ಕೆಲವರು ಬರ್ತಾರೆ ಹತ್ತಿರದವರು. ಹಾಗೆ ನಾನು ಇದು ಮೊದಲನೇ ಬಾರಿಗೆ ಕುಮಾರ ಪರ್ವತ ಚಾರಣ ಬಂದಿರುವಂಥದ್ದು.
ಬರ್ತೀರಾ ಜೀವ.
ನೋಡಿ, ಗುತ್ತಿಗಾರ ಫ್ರೆಂಡ್ಸ್ ಇವರು. ಗುತ್ತಿಗಾರಲ್ಲಿ ಎಲ್ರಿಗೂ ಚಿರಪರಿಚಿತ.
ಸರಿ.